ಹಾಯ್ ಫ್ರೆಂಡ್ಸ್, ಇಲ್ಲಿ ನೋಡಿ. ಸೊ ಇಲ್ಲಿ ನೋಡಿ, ಗ್ರೂಪ್ಸ್ ಈಗ ಗ್ರಾಮ ಲೆಕ್ಕಾಧಿಕಾರಿ ವಿಲೇಜ್ ಅಕೌಂಟೆಂಟ್ ಏನು ಕಾಲ್ ಮಾಡಿದಾರೋ ಅದಕ್ಕೆ ಸಂಬಂಧಪಟ್ಟಿರ್ತಕ್ಕಂಥ ಪುಸ್ತಕ ಇದು. ಯಾಕಪ್ಪ ಅಂದರೆ ಗ್ರೂಪ್ ಸಿಗೆ ಏನು ಸಿಲೆಬಸ್ ಇದೆಯೋ ಅದೇ ವಿಲೇಜ್ ಅಕೌಂಟೆಂಟ್ಗೂ ಕೂಡ ಸೇಮ್ ಸಿಲೆಬಸ್ ಇದೆ. ಸೊ ಸೇಮ್ ಸಿಲೆಬಸ್ ಇರೋದ್ರಿಂದ ಈ ಬುಕ್ ಹೆಲ್ಪ್ ಆಗುತ್ತೆ ಅಂತ ಹೇಳ್ಬೋದು. ಇದುವರೆಗೂ ಗ್ರೂಪ್ ಸಿ ಎಕ್ಸಾಮ್ ಯಾವುದೆಲ್ಲ ಆಗಿದೆನೋ ಸೊ ಅದ್ರದ್ದು ಸಾಲ್ವ್ಡ್ ಕ್ವಶನ್ ಪೇಪರ್ ಇದು, ಅದೆಲ್ಲದೂ ಕೂಡ ಸಾಲ್ವ್ಡ್ ಕ್ವಶನ್ ಪೇಪರ್ ಇದೆ. ಓಕೆನಾ? ನಿಮ್ಮ ವಿಲೇಜ್ ಅಕೌಂಟೆಂಟಿಗೆ ಹಂಡ್ರೆಡ್ಗೆ ಟೂ ಹಂಡ್ರೆಡ್ ಪರ್ಸೆಂಟ್ ಹೆಲ್ಪ್ ಆಗುತ್ತೆ ಅಂತಲೇ ಹೇಳ್ಬೋದು. ನೀವೇ ನೋಡ್ಬೋದು. ಸೊ ಎಲ್ಲದೂ ಕೂಡ ಕನ್ನಡ, ಇಂಗ್ಲೀಷ್ ಮತ್ತು ಕಂಪ್ಯೂಟರ್, ಓಕೆ, ಈ ಮೂರು ಕೂಡ ಕವರ್ ಆಗಿದೆ. ಸೊ ಇಲ್ಲಿ ನೋಡಿ, ಸೊ ಎಲ್ಲ ಕೂಡ ಸಾಲ್ವ್ಡ್ ಇದೆ, ಕ್ವಶನ್ ಪೇಪರ್ನ ಸಾಲ್ವ್ ಮಾಡಿದ್ದಾರೆ ವಿತ್ ಎಕ್ಸ್ಪ್ಲನೇಷನ್ ಇದೆ. ಓಕೆನಾ? ಇನ್ನು ಕಂಪ್ಯೂಟರ್ ನೋಡಿ, computer index, okay, with explanation ಇದೆ. ಒಂದು ಕ್ವಶನಿಗೆ ಅದರ ಆನ್ಸರ್ ಕೊಟ್ಟು ಯಾಕೆ ಅದು ಆನ್ಸರ್ ಬಂತು ಅಂತ ಕೂಡ ವಿತ್ ಎಕ್ಸ್ಪ್ಲನೇಷನ್ ಮಾಡಿದ್ದಾರೆ. ಸೊ ಹಾಗಾಗಿ ಈ ಬುಕ್ಕು ನಿಮಗೆ ತುಂಬ ಹೆಲ್ಪ್ ಆಗುತ್ತೆ ಅಂತಲೇ ಹೇಳ್ಬೋದು. ಇದೇ ರೀತಿ ಕನ್ನಡ ಕನ್ನಡ ಬಿಟ್ಟರೆ ಇಂಗ್ಲೀಷು ಕೂಡ ಇದೇ ರೀತಿ ಎಕ್ಸ್ಪ್ಲೈನ್ ಮಾಡಿದ್ದಾರೆ. ಸೊ ಒಂದು ಈಗ ಅಂಶಿ ಸಮಾಸ ಅಂತ ಆನ್ಸರ್ ಬಂದರೆ ಅದಕ್ಕೆ ಸಂಬಂಧಪಟ್ಟಿರ್ತಕ್ಕಂಥ ಎಲ್ಲ ಎಕ್ಸಾಂಪಲ್ಸು ಮತ್ತು ಅದಕ್ಕೆ ಸಂಬಂಧಪಟ್ಟಿರ್ತಕ್ಕಂಥ ಎಲ್ಲ ಸಮಾಸನೂ ಕೂಡ ಎಕ್ಸ್ಪ್ಲನೇಷನ್ ಮಾಡಿದ್ದಾರೆ. ಸೊ ಹಾಗಾಗಿ ಈ ಪುಸ್ತಕ ನಿಮಗೆ ಹಂಡ್ರೆಡ್ಗೆ ಟೂ ಹಂಡ್ರೆಡ್ ಪರ್ಸೆಂಟ್ ಹೆಲ್ಪ್ ಆಗುತ್ತೆ, ನೀವೇ ನೋಡ್ತಾ ಹೋಗ್ಬೋದು. ಇನ್ನು ಇಂಗ್ಲೀಷ್ಗೆ ಬರೋದಾದರೆ, ಸೊ ಇನ್ನು ಇಂಗ್ಲೀಷ್ ನೋಡಿ, ಒಂದು ಸಿನಾನಮ್ಸ್ ಇರ್ಬೋದು, ಆ್ಯಂಟೋನಿಮ್ಸ್ ಇರ್ಬೋದು, ಅದಕ್ಕೆ ಡಿಫಿಕಲ್ಟ್ ವರ್ಡ್ ಮೀನಿಂಗ್ ಇರ್ಬೋದು. ಸೊ ಅದು ಎಲ್ಲದನ್ನು ಕೂಡ ಕೊಟ್ಟಿದ್ದಾರೆ. ಇದು ನಾನು ಸ್ಯಾಂಪಲ್ ಪೇಜಸ್ನ ನಿಮಗೆ ಇಲ್ಲಿ ತೋರಿಸ್ತಾ ಇದ್ದೀನಿ. ಇನ್ನು ಕಂಪ್ಯೂಟರ್ಗೆ ಹೋಗೋಣ. ಕಂಪ್ಯೂಟರಲ್ಲೂ ಕೂಡ ತುಂಬ ಚೆನ್ನಾಗಿ ಕೊಟ್ಟಿದ್ದಾರೆ. ಓಕೆ, ಗ್ರೂಪ್ ಸಿ ಮೊನ್ನೆ ಎಕ್ಸಾಮ್ ಆಯ್ತಲ್ಲ, ಅದರಿಂದ ತುಂಬ ಕ್ವಶನ್ಸ್ ಬಂದಿದ್ದಾವೆ. ಓಕೆ, ಪ್ರೂಫು ಕೂಡ ಬೇಕಾದರೆ ನಿಮಗೆ ಒಂದು ವಿಡಿಯೋ ಮಾಡಿ ಹಾಕ್ತೀನಿ. ಓಕೆ, ಈ ಬುಕ್ಸ್ ಬೇಕು ಅಂದರೆ ಅವೈಲಬಲ್ ಇದೆ. ಸ್ಕ್ರೀನಲ್ಲಿ ಕಾಣಿಸ್ತಿರೋ ನಂಬರ್ಗೆ ಕಾಲ್ ಮಾಡಿ. ಓಕೆ, FREE SHIPPING ಇರುತ್ತೆ, ಯಾವುದೇ ರೀತಿ ಶಿಪ್ಪಿಂಗ್ ಚಾರ್ಜ್ ಕೂಡ ಇರೋದಿಲ್ಲ. ಓಕೆನಾ? Nine six two zero seven two three one six nine. ಎಲ್ಲ ರೀತಿಯ ಕಾಂಪಿಟೇಟಿವ್ ಎಕ್ಸಾಮ್ಸ್ಗಳು, ಎಕ್ಸಾಮ್ ಬುಕ್ಕು ಕೂಡ ಅವೈಲಬಲ್ ಇದೆ ಎ ಜೆ ಬುಕ್ ಹೌಸ್ ಅಂತ. ಸೊ ಸ್ಕ್ರೀನಲ್ಲಿ ಕಾಣಿಸ್ತಿರೋ ನಂಬರ್ಗೆ ನೀವು ಕಾಲ್ ಮಾಡ್ಬೋದು. ಈ ವಿಡಿಯೋ ಇಷ್ಟ ಆದರೆ ಒಂದು ಲೈಕ್ ಕೊಡಿ, ನಿಮ್ಮ ಫ್ರೆಂಡ್ಸಿಗೆ ಯಾರಿಗೆಲ್ಲ ಈ ಬುಕ್ಸ್ ಬೇಕೋ ಅವ್ರಿಗೂ ಕೂಡ ಶೇರ್ ಮಾಡಿ. Thanks for watching, bye, take care.
Mummy.